ಬಹಳಷ್ಟು ಜನ ನನ್ನನ್ನು ಇಂಟ್ರಡ್ಯೂಸ್ ಮಾಡುವಾಗ ಕಾರ್ಯಕ್ರಮಗಳಲ್ಲಿ ರಾಷ್ಟ್ರೀಯವಾದಿ ಪತ್ರಕರ್ತ ಅಂತ ಹೇಳ್ತಾರೆ. ಒಬ್ಬ ಪತ್ರಕರ್ತನನ್ನ ರಾಷ್ಟ್ರೀಯವಾದಿ ಅನ್ನುವ ಕಾರಣಕ್ಕೆ ಗೌರವಿಸೋದು, ಒಬ್ಬ ರಾಜಕಾರಣಿಯನ್ನ ಸರಳ ಮತ್ತು ಸಜ್ಜನ ಅನ್ನುವ ಕಾರಣಕ್ಕೆ ಗೌರವಿಸೋದು, ಒಬ್ಬ ಸನ್ಯಾಸಿಯನ್ನ ಸರ್ವಸಂಗ ಪರಿತ್ಯಾಗ ಮಾಡಿದ್ದಕ್ಕೆ ಗೌರವಿಸೋದು ಮತ್ತು ಒಬ್ಬ ಪೊಲೀಸ್ನನ್ನ ಖಡಕ್ಕಾಗಿ ಇರೋದಕ್ಕೆ ಗೌರವಿಸೋದು ಎಲ್ಲ ಒಂದೇ. ಆ ಕಾರಣ ಗೌರವಿಸಬಾರದು. ನಾವೆಲ್ಲ ಇರಬೇಕಾಗಿದ್ದೇ ಹಿಂಗೆ. ಉಳಿದವರು ಹಿಂಗೆ ಯಾಕಿಲ್ಲ ಅನ್ನೋ ಪ್ರಶ್ನೆಯನ್ನ ನಮ್ಮಲ್ಲಿ ನಾವು ಕೇಳ್ಕೊಳ್ಬೇಕಾಗಿದೆ. ಇತ್ತೀಚೆಗೆ ನನ್ನ ಸ್ನೇಹಿತ ತೇಜಸ್ವಿ ಸೂರ್ಯ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರವರು, chaina ಕ್ಕೆ ಹೋದಾಗ chaina ಯಿಂದ ಫೋನ್ ಮಾಡ್ತಾ ಇದ್ರು. ಅಲ್ಲಿ ಅನೇಕ ಕಡೆಗಳಲ್ಲಿ ಬೌದ್ಧ ವಿಹಾರದ ಹೊರಗಡೆ ಬೋರ್ಡ್ ಹಾಕಿದ್ರಂತೆ, ಈ ಜನ್ಮದಲ್ಲಿ ನೀನು ಸಾಕಷ್ಟು ಪುಣ್ಯ ಮಾಡಿದರೆ ಮುಂದಿನ ಜನ್ಮದಲ್ಲಿ ನೀನು ಭಾರತೀಯನಾಗಿ ಹುಟ್ಟುತ್ತೀಯ ಅಂತ ಬೋರ್ಡ್ ಹಾಕಿದ್ರಂತೆ chaina ದಲ್ಲಿ. ಭಾರತದಲ್ಲಿ ಹುಟ್ಟಿರುವ ನಮಗೆ ಅಥವಾ ನಮ್ಮ ಜೊತೆಗಿರುವಂತಹ ಅನೇಕರಿಗೆ ಯಾಕಾದ್ರೂ ಹುಟ್ಟಿದ್ವೋ ಇಲ್ಲಿ ಅನ್ಸೋದಕ್ಕೆ ಶುರುವಾಗಿದೆ. ಈ ಜಾತ್ಯತೀತತೆಯ ಪಾಠ ಮಾಡುವಂಥವರಿಗೆ ಹಲವು ವಿಷಯಗಳ, ಇತಿಹಾಸದ ಪ್ರಮುಖ ವಿಷಯಗಳ ಗೊತ್ತೇ ಇಲ್ಲ. ಏಳನೇ ಶತಮಾನದಲ್ಲಿ ಸೌದಿ ಅರೇಬಿಯಾದಿಂದ ಬಂದಂತಹ ಒಂದು ವ್ಯಾಪಾರಿಗಳ ಗುಂಪು ನಮ್ಮಲ್ಲಿ ಹೊಸದೊಂದು ಮತ ಹುಟ್ಕೊಂಡಿದೆ, ಒಬ್ಬ ಪೈಗಂಬರರು ಬಂದಿದ್ದಾರೆ, ಅವರು ನಮಗೆ ಧರ್ಮ ಬೋಧನೆ ಮಾಡಿದ್ದಾರೆ, ನಮಗೆ ಒಂದು ಪ್ರಾರ್ಥನಾಲಯ ಕಟ್ಟಿಸ್ಬೇಕು ಅಂದ್ರೆ ಕೇರಳದ ರಾಜ ಅಲ್ಲಿದ್ದ ಬೌದ್ಧ ವಿಹಾರವೊಂದನ್ನ ಖಾಲಿ ಮಾಡಿ ಇಲ್ಲಿ ನೀವು ಮಸೀದಿ ಕಟ್ಕೊಳ್ರಿ ಅಂತ ಹೇಳ್ದ. ನೆನಪಿರ್ಲಿ, ಪ್ರಪಂಚದ ಎರಡನೆಯ ಮಸೀದಿ ನಿರ್ಮಾಣ ಆಗಿದ್ದು ಕೇರಳದಲ್ಲಿ. ಬೌದ್ಧ ವಿಹಾರವೊಂದನ್ನು ಖಾಲಿ ಮಾಡಿ ಇಲ್ಲಿ ನೀವು ಮಸೀದಿ ಕಟ್ಕೊಳ್ರಿ ಅಂತ ಹೇಳ್ದ. ಅದಾದ ನಂತರ ಮದೀನಾದಲ್ಲಿ ಮಸೀದಿ ಆಗುವಂಥದ್ದು. ಕೇರಳದಲ್ಲಿ ಮಸೀದಿ ಆದ ಸಂದರ್ಭದಲ್ಲಿ ಮಸೀದಿಯ ಬಾಗಿಲು ಮೆಕ್ಕಾದ ದಿಕ್ಕಿಗಿರಬೇಕು ಅನ್ನೋದು ಕಂಪಲ್ಷನ್ ಆಗಿರಲಿಲ್ಲ. ಈಗಲೂ ಪೂರ್ವ ದಿಕ್ಕಿಗೆ ಇರುವಂತಹ ಬಾಗಿಲು. ಅರೆ, ಒಂದು ಬೌದ್ಧ ವಿಹಾರವನ್ನ ಖಾಲಿ ಮಾಡಿಕೊಟ್ಟಾಯ್ತು, ಇಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಡ್ರಿ ಅಂತ ಹೇಳಿದಂಥ ಈ ಮಣ್ಣಿಗೆ ಜಾತ್ಯತೀತತೆಯ ಪಾಠವನ್ನ ಈಗ ಬಂದು ಯಾರಾದ್ರೂ ಕಲಿಸ್ಬೇಕಾ? ಈಗ ಬಂದು ಯಾರಾದ್ರೂ ಜಾತ್ಯತೀತತೆಯ ಪಾಠವನ್ನ ಕಲಿಸ್ಬೇಕಾಗಿದೆಯಾ ಇಲ್ಲಿ? ಇಂಥ ಸಾಲು ಸಾಲು ನಿದರ್ಶನಗಳನ್ನ ಕೊಡಬಹುದು. ಭಾರತ ಸಂಸ್ಕಾರದಿಂದ ಜಾತ್ಯತೀತ ಆಗಿರುವಂಥದ್ದು, ಸಂಸ್ಕಾರದಿಂದ. ಈ ನೆಲದ ಸತ್ವವೇ ಜಾತ್ಯತೀತತೆ. ಸಪ್ರೆಸ್ ಮಾಡದ ಹೊರತು ಎದ್ದು ನಿಂತ ಹೋರಾಡಿದಂಥವರು ಕೂಡ ಅಲ್ಲ ಈ ದೇಶದ ಜನ.
ಈ ಭವ್ಯ ಪ್ರಾರ್ಥನಾಲಯವನ್ನ ಕಟ್ಟಲು ಇಪ್ಪತ್ತೇಳು ಮಂದಿರಗಳನ್ನ ಒಡೆಯಲಾಗಿದೆ ಅಂತ ದೊಡ್ಡದೊಂದು ಬೋರ್ಡ್ ಹಾಕಿ ಹನ್ನೆರಡನೇ ಶತಮಾನದಲ್ಲಿ ಕಟ್ಟಲಾದಂಥ ಒಂದು ಕಟ್ಟಡ ಇದೆ. ಅದನ್ನ ನಾವು National ಹೆರಿಟೇಜ್ ಅಂತ ಕರಿತೀವಿ. ನಾನು ಹೆಚ್ಚಿಗೆ ಹೇಳೋದಿಲ್ಲ ಆ ಕಟ್ಟಡದ ಬಗ್ಗೆ. National ಹೆರಿಟೇಜ್ ಅಂತ ಯಾವ ಕಟ್ಟಡವನ್ನ ನಾವು ಕರಿತೀವಿ ಅಂದ್ರೆ ಅದರಲ್ಲಿ ದೊಡ್ಡದೊಂದು ಬೋರ್ಡ್ ಹಾಕಿದ್ದಾರೆ, ಈ ಕಟ್ಟಡವನ್ನು ಕಟ್ಟಲು ಇಪ್ಪತ್ತೇಳು ದೇವಸ್ಥಾನಗಳನ್ನ ಧ್ವಂಸಗೊಳಿಸಲಾಗಿದೆ ಅಂತ. ಅದನ್ನ ನಾವು ನಮ್ಮ ಹೆಮ್ಮೆ ಅಂತ ಹೇಳ್ಕೊಂಡು ಓಡಾಡ್ತೀವಿ. ಉಳಿದಿದ್ದೆಲ್ಲ ಬಿಡ್ರಿ, ರಾಮ ಮಂದಿರದ ಕೇಸು ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದ್ದಾಗ ಕೆ ಕೆ ಮೊಹಮ್ಮದ್ ಅನ್ನುವಂಥ ಆರ್ಕಿಯಾಲಜಿಸ್ಟು ಇಲ್ಲ ಆದರೆ ಕೆಳಗೆ ಮಂದಿರ ಇತ್ತು, ಅಲ್ಲಿ ಮಂದಿರ ಆಗಬೇಕು ಅಂತ ಬಡದಾಡ್ತಾ ಇದ್ರು. ಕೆ ಕೆ ಮೊಹಮ್ಮದ್ ಅನ್ನುವಂಥ ಆರ್ಕಿಯಾಲಜಿಸ್ಟು ಸಾಲು ಸಾಲಾಗಿ ಹಿಂದೂ ವಕೀಲರು ನಿಂತ್ಕೊಂಡು ಅಲ್ಲಿ ಮಸೀದಿ ಆಗಬೇಕು ಅಂತ ಬಡದಾಡ್ತಾ ಇದ್ರು. ಈ ನೆಲಕ್ಕೆ ಹೊಸದಾಗಿ ಜಾತ್ಯತೀತತೆಯನ್ನ ಕಲಿಸುವಂಥವ್ರು ಸಾಲು ಸಾಲಾಗಿ ಹುಟ್ಕೊಂಡಿದ್ದಾರೆ. ಪತ್ರಿಕೋದ್ಯಮ ಮತ್ತು ಧರ್ಮದ ಬಗ್ಗೆ ಮಾತನಾಡಿ ಅಂತ ನನಗೆ ಹೇಳುವ ಹೇಳಿರುವಂಥದ್ದು. ಧರ್ಮ ಅಂದ್ರೆ ನನ್ನ ಪಾಲಿಗೆ ಯಾವತ್ತೂ ರಿಲಿಜನ್ ಆಗಲೇ ಇಲ್ಲ. ಧರ್ಮ ಅನ್ನೋದು ನನ್ನ ಪಾಲಿಗೆ ನೈತಿಕವಾದ ಮೌಲ್ಯ. ಪತ್ರಿಕೋದ್ಯಮದ ಧರ್ಮ ಏನು ಅಂದ್ರೆ ಸದಾಕಾಲ ಸತ್ಯವನ್ನೇ ನುಡಿಯುವಂಥದ್ದು ಮತ್ತು ಹೇಳಬೇಕಾದ ಸತ್ಯವನ್ನ ದೊಡ್ಡ ದನಿಯಲ್ಲಿ ಖಂಡತುಂಡವಾಗಿ ಹೇಳುವಂಥದ್ದೇ ಪತ್ರಿಕೋದ್ಯಮದ ಧರ್ಮ. ಅದನ್ನ ಕಾಯ ವಾಚ ಮನಸ ಪಾಲಿಸಿಕೊಂಡು ಬಂದಿದೆ. ಕಾಲಘಟ್ಟ ಬರ್ತಾ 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 ಹೆಂಗಾಯ್ತು ಅಂದ್ರೆ, ಬೋಲೋ Bharath ಮಾತಾ ಕಿ ಜೈ ಅಂದ್ರೆ ಆರ್ ಎಸ್ ಎಸ್ ಅಂತಾರೆ, ಜೈ ಹಿಂದ್ ಅಂದ್ರೆ bjp ನ ಅಂತಾರೆ. ಕಾಶ್ಮೀರದಲ್ಲಿ ಬಡದಾಡ್ತಾ ಇರುವಂತಹ ಸೈನಿಕರ ಪರವಾಗಿ ಮಾತನಾಡಿದ್ರೆ ರೈಟ್ ವಿಂಗ್ ಪತ್ರಕರ್ತ ಆಗ್ತಾನೆ. C A A N R ಸಿಯಲ್ಲಿ ಏನು ತಪ್ಪಿದೆ ಅಂತ ಕೇಳಿದ್ರೆ ಬಲಪಂಥೀಯ ಪತ್ರಕರ್ತ ಆಗ್ತಾನೆ. ಲಾಜಿಕಲ್ ಆದಂತಹ ಪ್ರಶ್ನೆಗಳನ್ನ ಕೇಳೋದಕ್ಕೆ ಹೋದ್ರೂ ಕೂಡ ನಮ್ಮ ಹಣೆಗೆ ಹಣೆಪಟ್ಟಿ ಕಟ್ಟುವಂತಹ ಕೆಲಸ ಸಾಲು ಸಾಲಾಗಿ ನಡೆಯುತ್ತೆ. ಲಾಜಿಕ್ ಅತ್ಯಂತ ಲಾಜಿಕಲ್ ಆದಂತಹ ಪ್ರಶ್ನೆಗಳನ್ನ ಕೇಳಿದಾಗ್ಲೂ ಕೂಡ ಬೆಂಗಳೂರಿನ ಟೌನ್ ಹಾಲ್ ಎದುರಿಗೆ ನಾನು ಅನೇಕ ಸಂದರ್ಭಗಳಲ್ಲಿ ಈ ಮಾತನ್ನು ಹೇಳಿದ್ದೀನಿ. ತೈವಾನ್ ದೇಶದಲ್ಲಿ ನಾಯಿ ಮಾಂಸದ ಒಂದು ಹಬ್ಬ ನಡೀತಾ ಇತ್ತು, ಮಾಂಸದ ಅಡುಗೆ. ಅದರ ವಿರುದ್ಧ ಟೌನ್ ಹಾಲ್ನಲ್ಲಿ ಒಂದು ಪ್ರತಿಭಟನೆ ಆಗತ್ತೆ. ಮಾರನೇ ದಿವಸ ಎಲ್ಲಾ ಪತ್ರಿಕೆಗಳಲ್ಲೂ ಪ್ರಾಣಿ ಪ್ರೇಮಿಗಳ ಪ್ರತಿಭಟನೆ ಅಂತ ಬರುತ್ತೆ. ಪ್ರಾಣಿ ಪ್ರೇಮಿಗಳ ಪ್ರತಿಭಟನೆ ಸಹಜವಾದದ್ದು, ಸಹಜವಾದದ್ದು. ನಾಯಿಗಳ ಮೇಲೆ ಪ್ರೀತಿ ಇರುವಂಥವ್ರು ಅಲ್ಲಿ ಬಂದು ಪ್ರತಿಭಟನೆ ಮಾಡಿದ್ರು. ಅದಾಗಿ ಒಂದೇ ವಾರಕ್ಕೆ ಗೋಹತ್ಯಾ ನಿಷೇಧ ಆಗಬೇಕು ಅಂತ ಪ್ರತಿಭಟನೆ ಆಗತ್ತೆ. ಅದು ಕೋಮುವಾದಿಗಳ ಪ್ರತಿಭಟನೆ ಅನ್ನಿಸ್ಕೊಳ್ಳುತ್ತೆ. ಒಂದು ವಾರದ ಹಿಂದೆ ಪ್ರತಿಭಟನೆ ಮಾಡಿದವರು ಪ್ರಾಣಿ ಪ್ರೇಮಿಗಳು, ನಾಯಿಗಳ ಪರವಾಗಿದ್ದಂಥವ್ರು. ಗೋವುಗಳ ಪರವಾಗಿ ಬಂದಂಥವ್ರು ಕೋಮುವಾದಿಗಳಾಗ್ತಾರೆ.
ಈ ಇವತ್ತಿನ ಪತ್ರಿಕೋದ್ಯಮದಲ್ಲಿ ನೀವು ನೋಡ್ತಾ ಇರುವಂತಹ ವೈರುಧ್ಯಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈ ಮಾತನ್ನ ಯಾರು ಬಹಿರಂಗವಾಗಿ ಮಾತನಾಡೋದಕ್ಕೆ ಹೋಗ್ತಾರೋ ಅವರು ಕೋಮುವಾದಿ ಪತ್ರಕರ್ತರು ಅನ್ನಿಸಿಕೊಳ್ತಾರೆ, ಬಲಪಂಥೀಯ ಪತ್ರಕರ್ತರು ಅನ್ನಿಸಿಕೊಳ್ತಾರೆ. ಕೆಲವೇ ಕೆಲವರು ಮಾತ್ರ ಕತ್ತೆ ಬಾಲ ಕುದುರೆ ಜುಟ್ಟು ಅನ್ಕೊಂಡು ಮುಂದೋಗ್ತಾರೆ. ಅದಕ್ಕೆ ತಕ್ಕ ಮಟ್ಟಿಗಿನ ಧೈರ್ಯ ಬೇಕಾಗತ್ತೆ.